ನಿಂತಿದ್ಲು, ಇವ್ ಸುಮ್ ನಿಲ್ಲಕ್ಕಾಗ್ಲಿಲ್ಲ. ಏನ್ ಮಾಡಿದಂದ್ರ ಆ ಹುಡುಗಿನ್ ನೋಡಿ ಬಾಜುಕ್ ಹೋಗಿ ಹಾಡ ಹಾಡತ್ತಾನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಅಯ್ಯೋಯ್ಯೋ ಯಪ್ಪ, ಆ ಹುಡುಗಿ ಸುಮ್ ಬಿಟ್ಟಿದ್ದ ಪಾಡಿ. ಅವ್ನು ನಾ ಏನಾರ ಅಲ್ಲಿ ನಿಂತಿದ್ನಿ ಅಂತಂದ್ರ ಅವ್ನು ಓಡಾಡ್ಸಿ ಓಡಾಡ್ಸಿ ಬಡಿತಿದ್ನು. ಹೌದಿಲ್ಲ ಅಲಂಕಾರ? ನೀ ಎಲ್ಲಿ ಹೋಗಿದ್ದೀಪ? ಬಾಗಲಕೋಟೆ ಬಸ್ ಸ್ಟ್ಯಾಂಡಿಗೆ ಹೋದವ್ ನೀನ ಅನು ಮತ್ತ?
ನಾ ಅಲ್ರಿ ಅವ. ಅಣ್ಣ ಒಂಚೂರು ಯಾಕೋ ತೆಗೀರಿ, ಯಾಕೋ ತೆಗೀರಿ. ಹಾ ಈಗ ಅವೇ ಈ ಕಡೆ ಎಲ್ಲ ನಮ್ಮ ಹುಡುಗರದಾರ, ನಿಮ್ಮ ಅವ್ವಾರ ಎಲ್ಲಿದಾರ ನೋಡು, ಒಂಚೂರು ಮಾತಾಡ್ ಹಂಗ. ಅಣ್ಣ ಆರಾಮ್ರಿ?
ಹಾ ಹಾ ಹಾ
ನೀವು ನನ್ನ ಕಡೆ ಸಪೋರ್ಟ್ ಇರ್ಬೇಕು ಮತ್ತ.
ಹೌದೌದೌದು, ಇವನ್ ಕಡೆನ ಇರ್ರಿ ಎಲ್ಲಾರು ಸಪೋರ್ಟ್.
ಆ, ಅವಿ ನಿಮ್ಮ ಅವ್ವಗಳು ಎಲ್ಲಿ ಕೂತಾರ ನೋಡು, ಒಂದ್ಸರ್ತಿ ಚಪ್ಪಾಳೆ
ನಮ್ಮ ಅವ್ವಗಳು ನೋಡ್ರಿ ಎವರ್ ಗ್ರೀನ್ ಅಲ್ಲಿ ಕೂತಾರ ಪಾಪ.
ಒಂದ್ಸರ್ತಿ ಚಪ್ಪಾಳೆ ಹೊಡ್ಸ ನೋಡ್ನು.
ಅವಗಳು ಚಪ್ಪಾಳೆ ಹೊಡ್ರಿ ನೋಡೋಣ. ನೋಡ್ರಿ ಎಷ್ಟ್ ಚಂದ ಚಪ್ಪಾಳೆ ಹೊಡಿತಾರ ನೋಡ್ರಿ.
ಈಗ ನಮ್ಮ ಹುಡುಗರು ನೋಡ್ರಿ ಅಣ್ಣಾರ
ಏನಿಲ್ಲ ಏನಿಲ್ಲ, ಇಲ್ಲ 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 ಇಲ್ಲ, ಬರೀ ಚೀರಾಕತ್ತಾರ ಅವ್ರು ಚಪ್ಪಾಳೆ ಎಲ್ಲ ಹೊಡೆದ್ರು.
ಕೇಸ್ತಾವಿ ಇಲ್ಲ ಅದ ಅವಿ ಹುಲಿ ಯಾವತ್ತಿದ್ರು ಗರ್ಜಿಸ್ತೈತಿ ಅಟ್ಟ ಅದ ಹುಡುಗರ.
ಅಯ್ಯಯ್ಯೋ ಅಯ್ಯಯ್ಯೋ. ಸರಿ, ಮೊನ್ನೆ ಒಂದು ಹುಡುಗಿನ ಲವ್ ಮಾಡತ್ತಿದ್ದೆ ಅಂತಲ, ಏನಾಯ್ತು ಅದ್ ಕತಿ?
ಅವಿ ಆಕಿ ಉಸಾಬರಿಗೆ ಬ್ಯಾಡ.
ಬ್ಯಾಡ ಯಾಕ?
ಯಾಕಪ್ಪ ಅಂತ ಹೇಳಿತಂದ್ರ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ.
ಹಾ,
ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಗ್ಲಾಸ್ ಬೀರ್ ಹೊಡ್ರಿ.
ಅಬ್ಬಬ್ಬಬ್ಬಬ್ಬಬ್ಬ,
ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಗ್ಲಾಸ್ ಬೀರ್ ಹೊಡ್ರಿ. ಅದ್ರ ಕಣ್ಣಾಗ ಲುಕ್ ಕೊಟ್ಟು ಹುಡುಗರು ದಿಕ್ಕು ತಪ್ಸು ಇಂತ ಹುಡುಗಿಯರ್ನ ನಂಬಾಕ್ ಹೋಗ್ಬ್ಯಾಡ್ರಿ.
ಛೇ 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 ಛೇ, ಬಾಳ ಅನುಭವಿಸಿಪ್ಪ.
ಹಾ ಮತ್ತ
ಏನಾಯ್ತು? ಏನ್ ಅಲ್ಲ, ಇಂಥ ಮಾತ್ ನಿನ್ ಭಯ ಬರ್ಬೇಕಂದ್ರೆ ಏನ್ ಆತ ಅನುಭವ ಹೇಳ ನನಗೆ.
ಏನಾತ ಅನುಭವ ಅಂತ ಈಗ ಹೇಳ್ತಾನೆ ಕೇಳ್ರಿ.
ಹಾ
ಹಾಲಿನಲ್ಲಿ ಹಾಕಿ ಕುಡಿಯುತ್ತಿದ್ದಾಳಂತೆ ಕೇಸರಿ ಬಾದಾಮು.
ಹಾ,
ಅಣ್ಣ ವಾ ವಾ ಅನ್ಬೇಕ್ರಿ ನೀವು. ಗಬ್ರ ಒಂದ್ ಚೀಟ ಮುಂದ್ ಬರ್ತೇನೆ.
ಅಣ್ಣಲ್ಲ ಅಣ್ಣಲ್ಲ ಅಣ್ಣಲ್ಲ, ವೈಕ್ ವೈಕ್ ಅಂತಾರ ನೋಡು.
ಏ ಅಣ್ಣ ರೆಡಿ ರೀ? ಹಾಲಿನಲ್ಲಿ ಹಾಕಿ ಕುಡಿಯುತ್ತಿದ್ದಾಳಂತೆ ಕೇಸರಿ ಬಾದಾಮು, ನಮ್ಮಿಬ್ಬರನ್ನ ಒಂದು ಮಾಡಿತು ಹಾಳಾದ ಇನ್ಸ್ಟಾಗ್ರಾಮು. ಹಾಲಿನಲ್ಲಿ ಹಾಕಿ ಕುಡಿಯುತ್ತಿದ್ದಾಳಂತೆ ಕೇಸರಿ ಬಾದಾಮು, ನಮ್ಮಿಬ್ಬರನ್ನ ಒಂದು ಮಾಡಿತು ಹಾಳಾದ ಇನ್ಸ್ಟಾಗ್ರಾಮು. ಜಾಸ್ತಿ ಏನಿಲ್ಲ, ಅವಾಗ ಅವಾಗ ಕಳಿಸುತ್ತಿದ್ದಳು ಸ್ನ್ಯಾಪು, ನಮ್ಮಿಬ್ಬರಿಗೆ ಬೇಸರಿಸಿತು ವಾಟ್ಸಪ್ಪು. ಕಾಲೇಜ್ ಮುಗಿದ ನಂತರ ಅಂದಳು ಬ್ರೇಕಪ್ಪು ಬ್ರೇಕಪ್ಪು ಬ್ರೇಕಪ್ಪು.
ಅಲ್ಲಲ್ಲ.
ಅದಕ್ಕೆ ಅವಿ ಇವತ್ತು ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ ಅನ್ನೋಗ್ರ, ಯಾವ ಹುಡುಗಿ ಪ್ರೀತಿನೂ ಹುಡುಗರಿಗೆ ಅವಶ್ಯಕತೆ ಇಲ್ಲ.
ಹಾ,
ಯಾಕಪ್ಪ ಅಂತ ಹೇಳ್ತಂದ್ರೆ ಹಡದ ಅವ್ವ ಅಪ್ಪ ಇರಿಸ್ತಾನ ಅವ್ರದ್ದು ಗರಜಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಅವತ್ತ ಬಿಟ್ಟು ಹೋದಕ್ಕಿನ ಮುಂದೆ ಇವತ್ತು ನಾ ಹಿಂಗೆ ಇಲ್ಲಿ ಬಂದು ನಿಂತೇನೆ ಇಷ್ಟ.
ಛೇ ಛೇ ಛೇ.
ಇದು ನಮ್ಮ ಹುಡುಗರು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇವ ಇಲ್ಲಿ ಬಂದ್ ನಿಲ್ಲಕ್ ಕಾರಣನ ಆ ಹುಡುಗಿ, ಹೌದಿಲ್ರಿ ಹೆಣ್ಮಕ್ಳ?
ಇಲ್ಲಾಂದ್ರೆ ಇವೆಲ್ಲ ಆ ಹುಡುಗಿನ ಜೊತೆ ಅಲ್ಲೇ ಮದ್ವೆ ಆಗಿ ಮಕ್ಕಳ ಮರಿ ಅಂತ ದುಡ್ದು ಹಾಕುವಂತ ಕುಂಡ್ರಬೇಕಾಗಿ.
ಹಾ, ಅವಿ ಅದಕ್ಕೆ
ಆಕಿ ಕೈ ಕೊಟ್ಲು, ಆಕಿ ಬ್ರೇಕಪ್ ಮಾಡಿದ್ಲು. ಅದಕ್ಕ ಇವ ಒಬ್ಬ ದೊಡ್ಡ ಆರ್ಟಿಸ್ಟ್ ಆಗಿ ವೇದಿಕೆಗೆ ಬಂದ.
ಅದಕ್ಕೆ ವಿಚಾರ ಮಾಡ ಮಾಡ್ರಿ ಅನ್ನೋಳ್ರಿ ನೀವು, ಹುಡುಗಿಯರ್ ಅಂದ್ರೆ ಎಷ್ಟ್ ಕೈ ಕೊಡ್ತಾರ ಅಂತೇಳಿ ಒಂದ ಮಾತು ಹೇಳಕ್ ಇಷ್ಟಪಡ್ತೇನೆ.
ನಾವು ಕೈ ಕೊಡಂಗಿಲ್ಲ, ನಾವು ಕೈ ಕೊಡಕ್ ಕೈ ಹಿಡ್ದಿರಂಗೆ ಇಲ್ಲ.
ಹಾ ಅವಿ,
ನಾವ್
ಹಿಂಗ ಹಿಂಗ ಎಟ್ಟು ಮನಿ ಮುರಿದಿ ಅದನ್ನ ಹೇಳ. ಹಾ, ಮತ್ತ
ನಾವು ಕೈಯೇ ಹಿಡ್ದಿರಂಗಿಲ್ಲ ನಿಮ್ದು, ನೀವ ತಿಳ್ಕೊಂಡಿರ್ತೆ.
ಹಾ, ಅದಕ್ಕ ರಾತ್ರಿ ಬಾರ ಒಂದ ಎರಡು ಗಂಟೆ ತನಕ B B I love you.
ಭ್ರಮೆ, ಹುಚ್ಚು ಭ್ರಮೆ ಇರ್ತೈತೆ. ಅದು ನಾವು ನಿಮ್ಗ ಕಳ್ಸಿವಂತ ಯಾಕೆ ತಿಳ್ಕೊತೀರಿ?
ಹಾ, ಅದ ಇದನ್ನ ಬೇಕಾಗಿತ್ತು ನನಗೆ. ದೂಸ ಕೆಟ್ಟ ಮಂದಿ ಕಳಿಸ್ತಿ ನೀನ ಹೇಳಿದ ಅವೇ ನೋಡ, ಅವೇ ನೋಡ.
ಅದು ನೋಡು, ನಮ್ಮ ಪ್ರೀತಿ ಪಾತ್ರರಿಗೆ ನಾವು ಕಳಿಸ್ತಿರ್ತೇವೆ.
ಹಾ, ಅದ ಎಟ್ಟು ಮಂದಿ ಅದಾರ ಪ್ರೀತಿ ಪಾತ್ರರ, ಅದು ಬೇಕಾಗಿತ್ತು ನನಗ.
ಎಲ್ಲಾರು ಎಲ್ಲಾರು ನಮ್ಮ ಪ್ರೀತಿ ಪಾತ್ರರಪ್ಪ.
ಆ ಎಲ್ಲರೂ ಅವೇ ಗಪ್ಕೊಂಡು ಇದಕ್ಕೆ ಏನಿದೆ ಸಂಗನಗಿರಿ ದಾಟೋದ್ ಕೈಟ್ನಾಕೈತ್ ನೋಡಂತ.
ಓಕೆ, ಇಷ್ಟ ಇದುವರೆಗೂ ಮಾಡಿದ್ದೆಲ್ಲ ತಮಾಷೆಗಾಗಿ.
ಮತ್ತ ಅವಿ ತಮಾಷೆಗೆ.
ದಯವಿಟ್ಟು ಏನಾದ್ರೂ ತಪ್ಪುಗಳಾಗಿದ್ರೆ ಕ್ಷಮೆ ಮಾಡ್ರಿ ಅಂತ ಹೇಳ್ತಾ, ಇದೀಗ ಜಮೀರ್ ಮೆಲೋಡೀಸ್ ಆರ್ಕೆಸ್ಟ್ರಾ ಅರ್ಪಿಸುವಂತಹ ಅದ್ಧೂರಿ ಲೈವ್ ರಸಮಂಜರಿ ಕಾರ್ಯಕ್ರಮ ನಿಮಗಾಗಿ ಮೂಡಿ ಬರ್ತಾ ಇದೆ. ಧನ್ಯವಾದಗಳು.
ಓಕೆ, ಬನ್ನಿಗ ಮತ್ತೊಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತಿಯ ಗಾಯಕ ಶಿವ ಕೊಡಬಾಗಿ ಅವರೊಂದು ಕಣ್ಸೇರಿಯಲ್ಲಿ ಕೇಳಿ ಈಗ ಮತ್ತೊಂದು ವಿಶೇಷವಾದಂತ ಒಂದು ಗೀತೆ.